ಜಿಂದಾಬಾದ್ ಬೋಲೆ ಜಿಂದಾಬಾದ್. ವಿದ್ಯಾರ್ಥಿ ಪರಿಷತ್ ಗುಡುಗಿದರೆ, ವಿದ್ಯಾರ್ಥಿ ಪರಿಷತ್ ಗುಡುಗಿದರೆ, ವಿದ್ಯಾರ್ಥಿ ವಿರೋಧಿ ಕೆಲಸ ಮಾಡ್ತಿರೋ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, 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 ಧಿಕ್ಕಾರ. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ,
ಏ ಹಿಂದಕ್ಕೆ ಬಾ, ಏನು ಇಲ್ಲಿ ಮಾಡ್ಲಕತ್ತಿಲ್ಲ ಏನು?
ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ, ಅಯ್ಯಯ್ಯೋ ಅಯ್ಯಯ್ಯೋ. बोलो भारत माता की, बोलो भारत माता की.
ಬರ್ರಿ, ಮುಂದೆ ಬರ್ರಿ. ಹಾಂ, ಹೇಳ್ರಿ ಹೇಳ್ರಿ. ಹಾಂ, ಓಕೆ ಸರ್.
ಉಪನ್ಯಾಸಕರ ಬೇಡಿಕೆಗಳಾಗಿ ಬೇಡಿಕೆಗಳಾಗಿ ಅವರೇನು ಹೋರಾಟ ಮಾಡುತ್ತಿದ್ದಾರೆ. ಅದಕ್ಕಾಗಿ ನಾವೆಲ್ಲ ವಿದ್ಯಾರ್ಥಿಗಳು ನಮಗೆ ಸರಿಯಾದ ಶಿಕ್ಷಣ ದೊರಕಬೇಕು. ನಮಗೆ ಸರಿಯಾದ ಉಪ ಉಪನ್ಯಾಸಕರ ಕೊರತೆ ಇರೋದ್ರಿಂದ ಅತಿಥಿ ಉಪನ್ಯಾಸಕರಿಂದ ಅವರಿಗೆ ಆಗೋ ತೊಂದರೆಗಳನ್ನು ಸರ್ ರಾಜ್ಯ ಸರ್ಕಾರ ಆಲಿಸಿ ಅವರಿಗೆ ಬೇಕಾದ ಏನು ಸಂಬಳಗಳ ಕೊರತೆ ಇದೆ ಎಲ್ಲ ನೌಕರಿದಾರರಿಗೆ, ಅಂದ್ರೆ ಸರ್ಕಾರಿ ನೌಕರಿದಾರರಿಗೆ ಹೇಗೆ ಪ್ರತಿ ತಿಂಗಳು ಸಂಬಳವನ್ನು ಕೊಡ್ತಾರೆ, ಹಾಗೆ ಅತಿಥಿ ಉಪನ್ಯಾಸಕರಿಗೂ ಕೂಡ ಪ್ರತಿ ಸ ತಿಂಗಳು ಸಂಬಳವನ್ನು ಕೊಟ್ಟು ಅವರಿಗೆ ಆಗ್ತಿರೋ ಅನ್ಯಾಯವನ್ನು ಖಂಡಿಸಿ ನಾವು ವಿದ್ಯಾರ್ಥಿ ಪರಿಷತ್ ವತಿಯಿಂದ ಇವತ್ತು ಅಗ್ರವಾದ ಹೋರಾಟವನ್ನು ಮಾಡ್ತಾ ಇದ್ದೀವಿ. ರಾಜ್ಯ ಸರ್ಕಾರಕ್ಕೆ ಕರೆ ಮುಟ್ಟಿಸೋದೇನೆಂದರೆ ನಮ್ಮ ನಮಗೆ ನಮ್ಮ ಅಭ್ಯಾಸ ಬೇಕು, ಅದು ಉತ್ತಮ ರೀತಿಯಲ್ಲಿ ನಮಗೆ ತಲುಪಬೇಕು. ಕವಿತಾ ಬಿರಾದರ್, ಮಹಾನಗರ ಕಾರ್ಯದರ್ಶಿ.
ಪರಿಷತ್ತು ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಶಾಖೆಗಳಲ್ಲಿ ಹೋರಾಟ ಕರೆಯನ್ನು ಕೊಟ್ಟಿದ್ದೇವೆ. ಕಾರಣ ಇಷ್ಟೇ, ಕಳೆದ ಕೆಲವು ದಿನಗಳಿಂದ ಏನು ಅತಿಥಿ ಉಪನ್ಯಾಸಕರು ಪದವಿ ಕಾಲೇಜಿನಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇದ್ರು, ಅವರು ತಮ್ಮ ಬೇಡಿಕೆಗಳನ್ನ ಈಡೇರಿಸುವಂತೆ ಆಗ್ರಹಿಸಿ ಇವತ್ತು ತರಗತಿಗಳನ್ನ ಬಹಿಷ್ಕಾರ ಮಾಡಿ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಇವತ್ತು ಅವರ ಪ್ರತಿಭಟನೆಯ ವಿಷಯಗಳನ್ನ ಸರ್ಕಾರ ಆಲಿಸಿ ಅವರ ಸಮಸ್ಯೆಗಳಿಗೆ ಸ್ಪಂದನೆ ನೀಡಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಆದ್ಯ ಕರ್ತವ್ಯ ಆಗಿತ್ತು. ಆದರೆ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ವಿದ್ಯಾರ್ಥಿಗಳ ತರಗತಿ ನಡೀತಾ ಇರೋದನ್ನ ನಡೀತಾ ಇರೋದನ್ನ ಗಮನಿಸಿದ್ರೂ ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ಅತಿಥಿ ಉಪನ್ಯಾಸಕರ ಸಮಸ್ಯೆಗಳನ್ನ ಆಲಿಸದೇ ಇರ್ತಕ್ಕಂಥದ್ದು ನಿಜಕ್ಕೂ ಒಂದು ದುರಂತಕರ ಸಂಗತಿ. ಅದಕ್ಕೋಸ್ಕರ ಇವತ್ತು ಬಿಜಾಪುರ ನಗರದಲ್ಲೂ ಕೂಡ ವಿದ್ಯಾರ್ಥಿ ಪರಿಷತ್ತು ಇವತ್ತು ವಿದ್ಯಾರ್ಥಿಗಳ ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ಮಾಡಿ ಸರ್ಕಾರಕ್ಕೆ ಒಂದು ಆಗ್ರಹ ಮಾಡ್ತಾ ಇದ್ದೇವೆ. ಶಿಕ್ಷಣ ಕ್ಷೇತ್ರವನ್ನ ಯಾವುದೇ ರೀತಿಯಾಗಿರ್ತಕ್ಕಂಥ ಸರ್ಕಾರ ಕಡೆಗಣಿಸಬಾರ್ದು. ನೀವೇನು ಅತಿಥಿ ಉಪನ್ಯಾಸಕರು ತಮ್ಮ ಬೇಡಿಕೆಗಳನ್ನ ಇಟ್ಟಿದ್ದಾರೆ, ಅದರಲ್ಲಿ ನಮ್ಮ ವಿದ್ಯಾರ್ಥಿ ಪರಿಷತ್ನ ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆಗಳು ಪ್ರತಿ ತಿಂಗಳು ಯಾವ ರೀತಿ ನೀವು ಸರ್ಕಾರಿ ನೌಕರರಿಗೆ ಹತ್ತನೇ ತಾರೀಕಿನ ಒಳಗಡೆ ಸಂಬಳ ನೀಡ್ತಾ ಇದ್ದೀರಿ, ಅವರಿಗೂ ಕೂಡ ಹತ್ತನೇ ತಾರೀಕಿನ ಒಳಗಡೆ ನೀವು ಸಂಬಳ ನೀಡುವಂತದ್ದಾಗಬೇಕು.
ಮತ್ತು ಅತಿಥಿ ಉಪನ್ಯಾಸಕರಿಗೆ ಯು ಜಿ ಸಿ ನಿಯಮಾವಳಿಗಳ ಪ್ರಕಾರ ಒಂದು ಸಮಯ ಅತಿಥಿ ಉಪನ್ಯಾಸಕರಿಗೆ ಯು ಜಿ ಸಿ ನಿಯಮಾವಳಿಗಳ ಪ್ರಕಾರ ಒಂದು ಸಂಬಳವನ್ನು ನೀಡಬೇಕು. ಮಹಿಳಾ ಉಪನ್ಯಾಸಕರಿಗೆ ವಿಶೇಷ ರಜೆಗಳನ್ನ ಪರಿಗಣಿಸಬೇಕು. ಈ ರೀತಿಯಾಗಿರ್ತಕ್ಕಂಥ ಬೇಡಿಕೆಗಳನ್ನ ಇಟ್ಕೊಂಡು ನಾವು ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಸರ್ಕಾರ ಕೂಡಲೇ ಸ್ಪಂದಿಸಿ ಅತಿಥಿ ಉಪನ್ಯಾಸಕರ ಗೌರವಯುತ ಜೀವನವನ್ನ ಸಾಗಿಸೋದಕ್ಕೆ ಸರ್ಕಾರ ಅವಕಾಶವನ್ನು ನೀಡಬೇಕು ಅನ್ನೋ ಒಂದು ವಿದ್ಯಾರ್ಥಿ ಪರಿಷತ್ನ ಆಗ್ರಹ ಆಗ್ತಾ ಇದೆ. ಸಚಿನ್ ಕುಳಗೇರಿ, ರಾಜ್ಯ ಕಾರ್ಯದರ್ಶಿ.